ರಾಜಾಜರ ಸದ್ಗುರುನಾಥ ಗುರುಪತ್ರೇಶ್ವರ ಮಹಾರಾಜ ರಾಜಾಜರ ಸದ್ಗುರುನಾಥ ಜಗನ್ನಾಥ ಮಹಾರಾಜ ಕಿ ಜೈ. ಪ್ರತಿ ವರ್ಷದಂತೆ ಸಪ್ತಾಹ ಕಾರ್ಯಕ್ರಮ ಜೇರಿ ಸಂಪ್ರದಾಯದ ಗುರುಭಕ್ತರಾದಂಥ ಕಲ್ಲಗೌಡರ ಹಾಗೂ ಅವರ ಪುತ್ರರಾದಂಥ ವೀರಗೊಂಡಗೌಡರ ಪುಣ್ಯಾರಾಧನೆ ಕಾರ್ಯಕ್ರಮ ಈ ಒಂದು ಮಂಗಲಮಯ ಸಮಯ. ಸಮರ್ಥ ರಾಮದಾಸರ ದಾಸಬೋಧದ ಕೊನೆ ನಿರೂಪಣ ಇದೆಲ್ಲ ಸಾಕಷ್ಟು ಅನುಭವದ ಮಾತುಗಳು ಹೇಳಿದ್ದಾರೆ. ಸಮಯನು ಒಂದೂವರೆ ಎರಡು ಆಗಕ್ಕೆ ಮಾತಿ. ಜ್ಞಾನಿಗಳು, ಸಂತರು, ಶರಣರು ಇವೆಲ್ಲ ಅಧ್ಯಾತ್ಮದ ಚಿಂತನೆ, ಹಿರಿಯರ ಪುಣ್ಯಾರಾಧನೆ ಮಾಡುವ ಕಾರ್ಯಕ್ರಮ ಇವೆಲ್ಲ ಎದ್ರ ಸಲುವಾಗಿಪ್ಪ ಅಂತಂದ್ರೆ ನಮ್ಮ ಮನಸ್ಸನ್ನ ಜಾಗೃತಿ ಮಾಡ್ಕೊಳ್ಳೋ ಸಲುವಾಗಿ. ನಾವು ಎಲ್ಲಿ ಹೋದ್ರೂ ಏನೇನೋ ಬದಲಾವಣೆ ಆಗಲಾರ್ದಂಗೆ ಕಾಡುಗಡ್ಲಂಗೆ ನಮ್ಮ ಜೀವನ ಇರ್ತೈತಿ. ಯಾಕಂತಂದ್ರೆ ಒಬ್ಬ ಎಷ್ಟು ಪುರಾಣ ಕೇಳ್ರು, ಮಹಾತ್ಮರ ಪುರಾಣ ಕೇಳ್ರು, ಜ್ಞಾನಿಗಳ ಒಡನಾಟ ಮಾಡಿದ್ರು ಸಹಿತ ಬದಲಾವಣೆ ಅನ್ನೋದು ಬಹಳ ಕಮ್ಮಿ. ಅದು ನಮ್ಮ ಸಂಪ್ರದಾಯದ ಒಬ್ಬರು ಪ್ರವಣಾತ್ಮತೆ ತಾಯಿ ಅವ್ರು ಹೇಳ್ತಿದ್ರು, ನಾಯಿ ಬಾಲ ಬೆಳಗ್ಗೆ ಒಂದು ಪೈಪ್ ಹಾಕಿದ್ಕೊಳ್ಳಿ ಸೀದಾ ಆಕತಿ, ಪೈಪ್ ತಗೋಣ ಮತ್ತೆ ವಂಕಾಗಿ ಜಂಡಿ ಜಳ ಅಳಿಗ ಸತ್ತು ಹೋಗ್ತದೆ ಅಂತ ಹೇಳ್ತಿದ್ರು ಅವ್ರು. ಹಂಗೊಂದು ನಮ್ಮ ಜೀವನ. ಯಾಕಂದ್ರೆ ಒಬ್ಬ ಎಲ್ಲಿ ಹೊಂಟಿದತ್, ಎಲ್ಲಿ ಅವ್ರ ಊರಾಗ ಎಲ್ಲಾರು ಎಲ್ಲ ಆ ದೇವ್ರ ಈ ದೇವ್ರ ತಮ್ಮ ತಮ್ಮ ಮನುಷ್ಯನ ಇಚ್ಛಾ ಪುರವಠ ಮಾಡೋ ಸಲುವಾಗಿ ಹೊಂಟು ಹೋಗಿದ್ರ. ಅವಾಗ ಅವ ನಾನು ಒಟ್ಟು ಕಾಶಿಗೆ ಹೋಗಿ ಬರ್ಬೇಕಂತ ಹೇಳಿ ಊರಾಗ ಎಲ್ಲ ತಿರುಗಾಡಿ ಹೇಳ್ತಿದ್ರು. ಎದಕ್ಕೆ ಹೊಂಟಿದಪ್ಪ ಅಂತ ಕೇಳಿದ್ರು. ಏನು ಸುಮ್ ಸುಮ್ಮನೆ ಬರೇ ಮಂದಿ ಕೂಡ ಜಗಳ, ಸಿಟ್ಟ, ಸಿಟ್ಟು ಬಿಟ್ಟು ಬರಾಕ ಹೊಂಟಿನ ಅಂತ ಹೇಳ್ದ. ಸಿಟ್ಟು ಬಿಟ್ಟು ಬರುದು ಕಾಶಿಗೆ ಹೋಗಿ ಹೋದ, ಪ್ರವಾಸ ಮಾಡ್ಕೋತ ಹೋದ, ಹೋಗಿ ಕಾಶಿ ದರ್ಶನ ಮಾಡ್ಕೊಂಡ ಅಲ್ಲಿ ಪ್ರತಿಜ್ಞೆ ಮಾಡಿದ, ಇನ್ನು ಮುಂದೆ ಯಾರ ಮಗು ನಾ ಸಿಟ್ಟಿಗೆ ಬರೋಂಗಿಲ್ಲ ಅಂತ ಹೇಳಿ ಪ್ರತಿಜ್ಞೆ ಮಾಡಿ ಹೊಳ್ಳಿ ಊರಿಗೆ ಬಂದಾಗ ಸಮಾಧಾನದಿಂದ ಯಾರು ಮಾತಾಡ್ತಾರ, ನಮಸ್ಕಾರ ನಮಸ್ಕಾರ ನಮಸ್ಕಾರ. ಅದ್ರಾಗ ಒಬ್ಬ ನಮ್ಮ ಜ್ಞಾನನಂತ ಒಬ್ಬ ವಾಂಡ ಮನುಷ್ಯ ಇದ್ದ. ಅವ ಅಂದ, ಎಲ್ಲಿ ಹೋಗಿದ್ದ ಶರಣ ಅದಕ್ಕೇನು ಕಾಶಿಗೆ ಹೋಗೀನಿ. ಎದಕ್ಕೆ ಹೋಗಿದ್ದೆ? ಸಿಟ್ಟು ಬಿಟ್ಟು ಬರಾಕ. ಅವ ಬಿಡ್ಲಿಲ್ಲ. ಅವ ಮತ್ತೆ ಕೇಳಕ, ಮತ್ತೆ ಎಲ್ಲಿ ಹೋಗಿದ್ದ ಶರಣ ಅಂತ ಕೇಳ. ಒಂದ್ ಸಲ, ಎರಡು ಸಲ, ಮೂರು ಸಲ, ನಾಲ್ಕು ಸಲ ಕೇಳ್ರ ಅವ ಹೇಳಾಗ ಹೇಳಿ ಸಮಾಧಾನಲೇ.
ಆಯ್ತು, ಮತ್ತೇನ್ ಹಂಗ ಇವ್ ಬೆನ್ ಹತ್ತಿದ್ಲ, ಎಲ್ಲಿ ಹೋಗಿದ್ದೋ ಅಂತ ಕೇಳವ. ಮತ್ತ ಏನೋ ಮಗನ ಸಿಟ್ಟು ಬಿಟ್ಟು ಬರಕ್ ಹೋಗಿನ ಗೊತ್ತೈತಿಲ್ಲ ಅಂದವ. ಸಿಟ್ಟು ಬಂದನ ಏ ಬೇದ್ ಬಿಟ್ಟತ್ತವ, ಬಿಟ್ಟು ಬಂದಿದ್ದ ಕರೆ ಅಲ್ಲಿ ಹೊಳ್ಳಿ ಮತ್ತ ಅದನ್ನ ಅಂದ್ರೆ ನಮ್ಮ ಜೀವನನ ಹಂಗ ಐತತ್. ಏನೆಲ್ಲ ಎಲ್ಲಿ ಪುರಾಣ ಪ್ರವಚನಗಳ ಮಹಾತ್ಮರಲ್ಲೆಲ್ಲ ಇಲ್ಲೆಲ್ಲ ಎಂತೆಂಥ ಮಹಾಪುರುಷರ ಸಿದ್ದೇಶ್ವರ ಸ್ವಾಮಿಗಳು ಅಂತ ಮಹಾಜ್ಞಾನಿಗಳಾಗುವಂಥ ಏರಿಯಾ ಇವೆಲ್ಲ. ಅವ್ರು ನಿಮ್ಮ ಸಮೀಪದ ಹಳ್ಳಿಯೊಳಗೆ ಜನ್ಮ ತಾಳೆ ಆ ಅವ್ರು ಎಷ್ಟು ಜನರನ್ನು ಗಳಿಸಿದ್ರಪ್ಪ, ಇಪ್ಪತ್ತು ಇಪ್ಪತ್ತೈದು ಲಕ್ಷ ಜನರು ಅವರು ಅಂತಿಮ ಸಂಸ್ಕಾರಕ್ಕೆ ಬಂದಿದ್ರು. ಯಾಕಂದ್ರೆ ಅವ್ರಲ್ಲಿ ನೋಡ್ರಿ ಎಷ್ಟು ವಿದ್ವತ್ ಇತ್ತಂದ್ರೆ ಬಹಳ. ಯಾಕಂದ್ರೆ ಎಲ್ಲ ಅವ್ರ ಪ್ರವಚನನ ಬರೇ ಸಮಾಧಾನ, ಶಾಂತಿ, ನೆಮ್ಮದಿ, ಪ್ರಪಂಚ, ಜಗತ್ತು, ಪ್ರಕೃತಿ ಒಳಗೆ ಹುಟ್ಟು ಬಂದಿದೀವಿ, ಪ್ರಕೃತಿಯಲ್ಲಿ ಬದುಕಲಾತೀವಿ, ಪ್ರಕೃತಿಯಲ್ಲೇ ನಾವು ಮತ್ತೆ ಲೀನ ಹಾಕೀವಿ. ಆದ್ರ ಸಹಿತ ಇರುವ ಸಮಯ ಎಲ್ಲಾರು ಬಂದವರೆಲ್ಲ ಒಂದು ಸೊಗಡೈತೆ. ಏನ್ ನಾವೆಲ್ಲ ಈಗ ಪುಣ್ಯತಿಥಿ ಮಾಡ್ತೇವೆ, ಅವ್ರು ಹೆಂಗ್ ಹೋಗ್ಯಾರಲ್ಲ, ಅವರೆಲ್ಲ ಎಂತೆಂಥ ಕಾರ್ಯಗಳನ್ನು ಮಾಡ್ಯಾರ. ಅವ್ರು ಕಲಗೌಡರ ಮಾಧವಾನಂದ ಪ್ರಭುಜಿಯವ್ರ ಜೊತೆಗೆ ಒಡನಾಟ, ಅವರ ಆದೇಶದ ಕೆಲಸ ಆಗಿನ ಸಮಯದಲ್ಲಿ ಕಠಿಣ ಪರಿಸ್ಥಿತಿ ಒಳಗೆ ಅವ್ರ ಜೀವನ ಕಳೆದ್ರು ಅವ್ರು. ಯಾಕಂದ್ರೆ ಅವ್ರ ಜೊತೆಗಿದ್ದಂಥವ್ರು ನಮ್ಗೆಲ್ಲ ಗೊತ್ತೈತೆ. ಅವಾಗ ನಮ್ಮ ಮುತ್ತಪ್ಪ ಮಹಾರಾಜರು, ರಾಮೋಣಪ್ಪ ಮುತ್ಯ, ಇಲ್ಲೆಲ್ಲ ಕೊಜನಟ್ಟಿ ಕೊಟ್ಟಲಗಿ ಭಾಗದೊಳಗ ಮಾಧವಾನಂದ ಪ್ರಭುಜಿಯವರು ಅವ್ರು ಏನು ಆದೇಶ ಮಾಡ್ತಾರಲ್ಲ ಆ ಕೆಲಸಗಳನ್ನ ಅವ್ರು ಶಿರ್ಸಾವಹಿಸ್ತಿದ್ರು. ಹಿರಿಯರಾಗಿ, ಮಠದ ಹಿರಿಯರಾಗಿ ಕೆಲಸ ಮಾಡ್ತಿದ್ರು ಅವರೆಲ್ಲ. ಅವರು ಪುಣ್ಯಾರಾಧನೆ ಕಾರ್ಯಕ್ರಮ ಬಹಳ ಸಾದಾ ಹೇಳ್ರಿ, ಸಾದಾ ಒಂದು ದೋತ್ರ ಹಂಗಿನ ಭಾಳ ಕಮ್ಮಿ ಹಾಕೋದು, ಮುಂಡಾದ ಮ್ಯಾಗ ಜಾಸ್ತಿ ಟವಲ್ ಅದ ದೋತ್ರ ಒಂದು ಚಾಳಿ ಒಂದು ಬೆನ್ನ ಮ್ಯಾಗ ಹೆಗಲ್ ಮ್ಯಾಗ ಹಾಕೊಂಡು ಹೊಂಟ್ರ ಹೊಂಟ್ರ. ಇಲ್ಲಿ ಈಗ ಯಾವಾಗ ಹಂಗೆ ನಾವೆಲ್ಲ ಕಾರ್ ಗಾಡಿ ಜೀಪ ಹುಡುಕಾಡ್ತೀವಿ, ಅವ್ರು ನಡ್ಕೋತ ಬಂದ್ಬಿಡ್ತಾರೆ ಇಂಚಗೇರಿಗೆ, ಇಂಚಗೇರಿಂದನೂ ನಡ್ಕೋತ ಬರ್ತಿರತ್ತೆ ಈ ಕಡೆ ಎಲ್ಲ. ಹಿಂಗೆ ಅತ್ಯಂತ ಸರಳ ಜೀವನದಲ್ಲಿ ಕಾಲಹರಣ ಮಾಡಿದಂಥವ್ರು ಕಲಗೌಡರು. ಅವರು ಪುಣ್ಯಾರಾಧನೆ ಕಾರ್ಯಕ್ರಮ ನಾವೆಲ್ಲ. ಯಾಕಂದ್ರೆ ನೋಡಿ ಈ ಜಗತ್ತಿನ ವೈಪರೀತ್ಯ ಹೆಂಗೆ ಎಂತೆಂಥವು ಬೆಳೆದ ಪರಿಸ್ಥಿತಿ. ನಾವು ಮಕ್ಕಳನ್ನ ಶಿಕ್ಷಣ, ಇದು ಸಂಸ್ಕಾರ ಯಾಕೆ ನಾವು ಸಪ್ತಾಹ ಮಾಡ್ಬೇಕಾಗಿತ್ತು ಅನ್ನೋದ್ರ ಒಂದು ಅರ್ಥ ಹೇಳ್ಬೇಕಂತಂದ್ರೆ, ಮಕ್ಕಳಿಗೆ ನಾವು ಮಕ್ಕಳು ನಾವು ಬಹಳ ಶಾಣ್ಯರಾಗಲಿ, ಬಹಳ ಶಿಕ್ಷಣ ಕಲೀಲಿ, ಕೋಟಿಗಟ್ಟಲೆ ಸಂಪಾದನೆ ಮಾಡ್ಲಿ ಅಂತ ಹೇಳಿ ಅವ್ರಿಗೆ ನಾವು ಶಿಕ್ಷಣ ಕೊಡ್ತೀವಿ ಹೊರತಾಗಿ ಸಂಸ್ಕಾರವನ್ನ ಏನೇನೇನೇನು ತೋರ್ಸಂಗಿಲ್ಲ ನಾವು. ಅಧ್ಯಾತ್ಮ, ಗುರುಗಳು, ತಂದೆ ತಾಯಿಗೆ ವಿಧೇಯಾಗಿ ನಡಿಬೇಕು, ಅಂದ್ರೆ ಬಗ್ಗಿ ನಡಿಬೇಕು, ಕೊನೆಯವರೆಗೆ ಅವ್ರನ್ನ ಜೋಪಾನ ಮಾಡ್ಬೇಕು ಅನ್ನುವಂಥದ ಪರಿಜ್ಞಾನ, ಇದನ್ನ ಸಂಸ್ಕಾರ ನಾವು ಕೊಡಂಗಿಲ್ಲ. ನೋಡ್ರಿ ನೀವೆಲ್ಲ ಕೆಲವೊಂದು ಬೆಂಗಳೂರಾಗ ನೀವೆಲ್ಲ ದೊಡ್ಡ ದೊಡ್ಡ ಎಲ್ಲ ವ್ಯಕ್ತಿಗಳದಿರಿ. ಬೆಂಗಳೂರಾಗ ಅದು ಕೆಲವು ಈಗ ಭಾಳ ಹೆಚ್ಚಾಲತ್ತಾವ. ಏನು ವೃದ್ಧ ವೃದ್ಧಾಶ್ರಮಗಳು ವೃದ್ಧಾಶ್ರಮಗಳು ಎದಕ್ಕೆ ಹೆಚ್ಚಾಲತ್ತಾವ ಅಂದ್ರೆ ಭಾಳ ಕಲ್ತವ್ರನ್ನ ಅಲ್ಲಿ ತಂದಿಡ್ಲಾತ್ತಾರ ತಂದೆ ತಾಯಿಗಳನ್ನ. ಎಷ್ಟು ಅದನ್ನ ನಾವು ಚರ್ಚೆ ಮಾಡ್ಬೇಕಂತಂದ್ರೆ ನಮ್ಮನ್ನ ಯಾರು ಉದ್ಧಾರ ಮಾಡ್ಬೇಕಂತ ಪ್ರಯತ್ನ ಮಾಡಿ ಶಿಕ್ಷಣ ಕೊಟ್ಟು ನಮ್ಮನ್ನ ಲಕ್ಷ ಎರಡು ಲಕ್ಷ ಹತ್ತು ಲಕ್ಷ ಪೇಮೆಂಟ್ ಪಗಾರ ತಗೊಂಡ ಏ ನನ್ನ ಮಗ ಆರಾಮ ಅದನಪ್ಪ ಅಂತ ನಾವು ತಿಳಿದಿದೀವಲ್ಲ, ಆ ಮಗ ಏನ್ ಮಾಡ್ತಾನೆ ಗೊತ್ತೈತನ? ನಮ್ಮನ್ನ ಮುಪ್ಪಿನ ಕಾಲಕ್ಕೆ ಹೋದ ವೃದ್ಧಾಶ್ರಮದಾಗ ಇಡ್ತಾನೋ, ಒಂದು ದೀಡ್ ಎರಡು ಲಕ್ಷ ರೂಪಾಯಿ ನಾಯಿ ತಗೊಂಡು ಅದಕ್ಕೆ ಅದ ದಿನನಿತ್ಯ ಹದಿನೈದು ಇಪ್ಪತ್ತು ಸಾವಿರ ಅದಕ್ಕೆ ಖರ್ಚು ಅದಕ್ಕೆ ನಾಯಿಗೆ. ತಂದೆ ತಾಯಿನ ಯಾವ ರೀತಿ ನೋಡ್ಕೋತಾರ, ನಾಯಿಕ್ಕಿಂತಲೂ ಕೀಳತ್ ಅವ್ರನ್ನ ವೃದ್ಧಾಶ್ರಮದಾಗ ಓದಿಡು ತಂದೆ ತಾಯಿನ. ಆ ನಾಯಿ ತಂದ ಕಿಸಿಂದ ಅದಕ್ಕೆ ದಿನನಿತ್ಯ ಒಂದು ಆಳ ಅದಕ್ಕೆ ಇಪ್ಪತ್ತು ಸಾವಿರ ಅದಕ್ಕೆ ಮೈ ಒರ್ಸಾಕ, ಅದಕ್ಕೆ ಮೇ ಮೇಯ್ಸಾಕ ನಾಯಿ ಏನು ಉಪಕಾರ ಮಾಡಿತ್ತದ ಅದು ಮೇ ಅದಕ್ಕೆ ವ್ಯವಸ್ಥೆ ಮಾಡ್ಬೇಕು. ಏನಿಲ್ಲ ಭಾಳ ಆದ್ರೆ ಇವ್ರ ಮನೆ ಮುಂದೆ ನಿಂತು ಒಂದು ಐದು ನಿಮಿಷ ಬಗಕಟ್ಟ ಅವ್ರ ತಾಯಿ ತಂದೆ ಮಾಡಿದಂಥ ಉಪಕಾರ ಅದನ್ನ ಸುಮ್ಮ ಸ್ವಲ್ಪ ಮೆಲಕ್ ಹಾಕ್ಬೇಕು, ನೆನಪು ಮಾಡ್ಕೋಬೇಕು ಅವ್ರು. ನಾವೇನಿದ್ದೆವು ಏನಾತ ಅನ್ನೋದು. ಯಾಕಂದ್ರೆ ನಿನ್ನೆ ಅವ್ನ ಮಾಧ್ಯಮ ಟಿವಿ ಒಳಗೆ ಬತ್ತಪ್ಪ, ಅವ ಮಗನ ಶಾಣ್ಯಾನ ಮಾಡ್ಬೇಕು, ಏನು ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು ಅಂತ ಹೇಳಿ ಓದ್ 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 ಅದು ಸೈಕೋ ಐತತ್ ಹುಡುಗ. ಭಾಳ ಓದ್ ಓದ್ ಅಂದ್ಕೂಡಲೇ ಸಿಟ್ಟು ಗೆದ್ದ ಅವ್ರ ಅಪ್ಪನ ಕುತ್ತಿಗೆನ ಕೋದ್ಬಿಟ್ಟತ್ತ. ಇಂಥ ಮಕ್ಕಳು ಅದಾರ ಈಗ ಭೂಮಿ ಮ್ಯಾಗ. ನಾವು ನೀವೆಲ್ಲ ಬದುಕಿತ್ತು ಹೆಂಗೆ ತೋರಿಸ್ಬೇಕಂತಂದ್ರೆ, ಯಾಕಂದ್ರೆ ಈ ಸಂಸ್ಕಾರ, ಇದು ಅಧ್ಯಾತ್ಮದ ಸಂಸ್ಕಾರ ಕೊರತೆ. ನಾವೇ ಅವ್ರೇನ್ ಬರ್ತಾರಪ್ಪ, ಹೋಗ್ತಾರೋ, ಪುರಾಣ ಹೇಳ್ತಾರೋ, ಊಟ ಮಾಡೋದು ಹೋಗೋದು ಇಷ್ಟಕ್ಕೆ ಸೀಮಿತ ಇದಲ್ಲ. ಇದು ಸಪ್ತಾಹ ಮಾಡೋದು ಇಷ್ಟಕ್ಕೆ ಸೀಮಿತ ಅಲ್ಲ. ಸಂಸ್ಕಾರದೊಳಗೆ ನಮ್ಮ ಮಕ್ಕಳಿಗೆ ನಾವು ಸಂಸ್ಕಾರ ಕೊಡ್ಬೇಕು. ನೋಡ್ರಿ ನೀವು ಎಲ್ಲ ಕೆಲವೊಂದು ಸಪ್ತಾಹಗಳು ನಾವು ಕೆಲವು ಬಹಳ ಕಡೆ ಅಡ್ಡಾಡ್ತೀವಿ. ಅಲ್ಲೆಲ್ಲ ಏನಪ್ಪಾ ಅಂತಂದ್ರೆ ಅವರೆಲ್ಲ ತಿರ್ಗಾಡಿ ಹೇಳ್ತಾರೆ, ನೀವು ಸಪ್ತಾಹಕ್ಕೆ ಬರ್ರಿ, ನೀವು ಸಪ್ತಾಹಕ್ಕೆ ಬರ್ರಿ, ಸಪ್ತಾಹಕ್ಕೆ ಬರ್ರಿ. ಅಲ್ಲಿ ನಮ್ಮ ಮನ್ಯಾಗ ಅವ್ನು ಮುದುಕ್ ಮುತ್ತೆ ಅದ ನೋಡ್ರಿ, ಅವ್ನ ಅದಕ್ಕೆ ಬಿಟ್ಟಿದೀವಿ ನಾವು, ಅವ್ನ ಅವ್ನ ಕರ್ಕೊಂಡು ಹೋಗ್ರಿ ಬಿಡ್ತಾರೆ. ವಯಸ್ಸಾದವ್ರು ಇರ್ತಾರಲ್ಲ, ಅವನೊಬ್ಬ ದೇವ್ರಿಗೆ ಬಿಟ್ಟಿದೀವಿ ಅಂತ ಅವ್ರು ಎಲ್ಲಿ ಸಪ್ತಾಹಗಳು ಇರ್ತಾವ ಅಲ್ಲಿ ಹೋಗೋದು, ಅವ್ರು ದೇವ್ರಿಗೆ ಬಿಟ್ಟಂಗೆ ಆಗ್ತದ. ಇವ್ರ ಮಜಾ ಮಾಡಾಕ ತಿರ್ಗಾಡಕ್ ಇವ್ರದ್ದು ಇವ್ರದ್ದು ಟೈಮಿನ ಬೇರೆ. ಹೆಂಗೆ ಯಾವಾಗ ಹೊತ್ತು ಮುಣಗತೈತಿ, ಯಾವಾಗ ಲೈಟು ಡಿಮ್ ಕಾಣ್ತಾ ಆ ಟೈಮ್ದಾಗ ಇವ್ರ ಕೆಲಸ ಚಟುವಟಿಕೆ ಚಾಲು. ಅವ್ರು ಅದಕ್ಕೆ ಗಂಟು ಬಿದ್ದಾರು. ಅದರಿಂದ ಸಂಪತ್ತಿನ ನಾಶ, ಸಂಸ್ಕಾರದ ಕೊರತೆ, ಅಧ್ಯಾತ್ಮದ ಚಿಂತನೆ ಕೊರತೆ. ಯಾಕಂದ್ರೆ ಮಹಾತ್ಮರು, ಸಂತರು, ಶರಣರು ನಮ್ಮನ್ನು ಜಾಗೃತ ಮಾಡಿಸಲಾಗಿ ಅವರೆಲ್ಲ ಇದು ಹೆಂಗಪ್ಪ ಅಂತಂದ್ರೆ, ಒಬ್ಬ ಅವೇನು ಸಂಸ್ಕಾರದ ಕೊರತೆಯಿಂದ ತುಡುಗು ಮಾಡ್ತಿದ್ದ. ತುಡುಗು ಮಾಡಿ ತುಡುಗು ಮಾಡಿ ಅವ ಅದ ಸಂಸ್ಕಾರದಾಗ ಬೆಳೆದ ಅವ ಹಂಗ ಬೆಳೆದ್ ಬೆಳೆದ್ ದೊಡ್ಡವಾಗಿ ಸಂಸ್ಕಾರ ಅಂದ್ರೆ ಹೆಂಗಿರ್ತೈತಿ, ಮಹಾ ಜ್ಞಾನಿಗಳ ಒಂದು ಅವ್ರು ಹೇಳ್ತಾರೆ ಒಂದು ಕ್ಷಣ ಎಂತದ್ ಇರ್ತೈತಿ ಅನ್ನೋದು ಅರ್ಥ ಮಾಡ್ಕೋಬೇಕು ನಾವು. ಅವ ಅಕಸ್ಮಾತಾಗಿ ಒಮ್ಮೆ ತುಡುಗು ಮಾಡುವಾಗ ಸಿಕ್ಕವ. ಸಿಕ್ಕ ಕೂಡಲೇ ಅವ್ರ ಕೈಯಲ್ಲಿ ಕಸ್ಕೊಂಡು ಏನು ಓಡ್ಲಕ್ ಶುರು ಮಾಡಿದ. ಅವ್ರ ಊರಾಗಿನ ನಾಲ್ಕು ಮಂದಿ ಪೊಲೀಸರು ಎಲ್ಲ ಕೂಡ ಬೆನ್ನ ಹತ್ತಿದ್ರು. ಬೆನ್ನ ಹತ್ತಾಣ ಓಡ್ ಓಡ್ ಓಡಿ ಒಂದು ನಾಲ್ಕೈದು ಕಿಲೋಮೀಟರ್ ಮ್ಯಾಗ ಒಂದು ಒಂದು ಒಬ್ಬರು ಸನ್ಯಾಸಿಗಳಿದ್ರು, ಒಂದು ಆಶ್ರಮ ಇತ್ತು. ಆ ಸನ್ಯಾಸಿಗಳ ಆಶ್ರಮದಾಗ ಒಳಗೆ ಹೋಗ್ಕೊಂಡ್ಬಿಟ್ಟ. ಒಳಗೆ ಹೋದ ಗುರುಗಳಿಗೆ ನಮಸ್ಕಾರ ಮಾಡಿದ, ಇವತ್ತು ನನ್ನ ಮುಗಿತ್ರ ನಾವು, ಇನ್ನು ನನ್ನ ಅವ್ರು ಇಡಂಗಿಲ್ಲ, ಇನ್ನು ಅವ್ರ ಕೈ ಅಂದು ಸಿಕ್ಕಿಲ್ಲ, ಮೇನ್ ಸಿಕ್ಕಿನಂದ್ರೆ ನನ್ನ ಅವ್ರ ಜೀವಂತ ಇಡಂಗಿಲ್ಲ, ಅದಕ್ಕೆ ನೀವು ಹೆಂಗಾರೆ ಮಾಡಿ ಉಳಿಸ್ಕೋರಿ ಅಂದ್ಕೊಂಡು ಅವ್ರ ಗುರುಗಳು ಶಾಂತ ಸ್ವಭಾವದವರಿದ್ರು, ಅಧ್ಯಾತ್ಮದ ಚಿಂತನೆ ಮಾಡುವಂಥ ಜ್ಞಾನಿಗಳಿದ್ರು. ಅವ್ರಿಗೇನಪ್ಪ ಮಹಾತ್ಮರಿಗೆ ಏನಂದ್ರೆ ಎಲ್ಲರನ್ನೂ ಕಾಯೋದೊಂದು ಅವ್ರ ಗುರಿ. ಅವ್ರಿಗೇನು ಯಾರು ದ್ವೇಷ ಅಸೂಯೆ ಅವ್ರಿಗೆ ಅವರಲ್ಲಿ ಏನೂ ಇರಂಗಿಲ್ಲ. ಹಂಗೆ ಅವ್ರ ಸಿದ್ದೇಶ್ವರ ಸ್ವಾಮಿಗಳು ಯಾರು ಹೋದ್ರೂ ಬರ್ರಿ, ಕುಂಡ್ರಿ, ಊಟ ಮಾಡಿ ಪ್ರಸಾದ ತಗೋರಿ. ಅವ್ರದ್ದು ಇಷ್ಟ ನಾಲ್ಕ ಶಬ್ದ, ಹಾ ಸಮಾಧಾನ ಇರ್ರಿ, ಶಾಂತಿಯಿಂದ ಇರ್ರಿ. ಅವರು ಬಹಳ ಗಂಭೀರ ಕೆಲವೊಂದು ನಾವು ಹಂಗ ಅಧ್ಯಾತ್ಮ ಆ ಸ್ಥಿತಿ ಇಂಥ ಏನಕ್ಕೆ ಹೇಳಕ್ ಮಾಂಡ ಹೋಗುತ್ತಿದ್ದಿಲ್ಲ ಅವ್ರು. ಎಲ್ಲಾ ಸ್ಥಿತಿನೂ ಸಮಾಧಾನದೊಳಗೆ ಐತೆ ಅಂದ್ರೆ ಮತ್ತೆ ಯಾಕೆ ಅದನ್ನ ಒಂದು ಗುದುಮರಿಗೆ ಬೀಳ್ಬೇಕು? ಆ ಗುದುಮರಿಗಿನ ಹಾಕಿ ಕೊಡ್ತಿದಿಲ್ಲ ಯಾರಿಗೆ ಅವ್ರು. ಸಮಾಧಾನ ಇರ್ರಿ, ಶಾಂತಿಯಿಂದ ಇರ್ರಿ. ಅದು ಸೂಕ್ಷ್ಮವಾಗಿ ಹೇಳ್ತಿದ್ರು ಅವ್ರು, ದುಶ್ಚಟಗಳಿಂದ ದೂರ ಇರಬೇಕು, ಅದನ್ನ ಮಾಡಾವ್ರ ಸಮೀಪ ಹೋಗ್ಬಾರ್ದು, ಸಂಸ್ಕಾರ ಇದನ್ನ ಕಲಿಸ್ತಿದ್ರು ಅವ್ರು, ಬಹಳ ಸೂಕ್ಷ್ಮವಾಗಿ ಕಲಿಸ್ತಿದ್ರು. ಅದರಿಂದ ಎಷ್ಟೋ ಮಂದಿಗೆ ಸಮಾಧಾನ ಶಾಂತಿ ಸಿಕ್ಕೈತೆ ಅನ್ನೋ ದೃಷ್ಟಿಯಿಂದನ ಅವ್ರ ಅಂತ್ಯ ಸಂಸ್ಕಾರಕ್ಕೆ ಲಕ್ಷ ಎರಡು ಲಕ್ಷ ಮಂದಿ ಬಂದು ಕೂಡಿದ್ರು. ಅಂದ್ರೆ ಮಹಾತ್ಮರು ಶರಣರು ಹೆಂಗಿರ್ತಾರ, ರಾಮಕೃಷ್ಣ ಪರಮಹಂಸರಂತವ್ರಿಗೆ ಬರೇ ಹೋಗಿ ಇದರಿಗೆ ಕೂತ್ಕೊಳ್ಳೆ ಅವ್ರ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೈತೆ. ಹಂಗ ಜ್ಞಾನಿಗಳ ಲಕ್ಷಣಗಳು ನಮ್ಗೆಲ್ಲ. ಹಂಗ ಅವ ಆಶ್ರಮದಾಗ ಹೋಗ್ಕ ಹೋಗ್ಕೊಳ್ಳೆ ಅವ್ರ ಗುರುಗಳೆಲ್ಲ ಧ್ಯಾವಿ ಅರಿವಿ ಹಾಕೊಂಡು ವಿಭೂತಿ ಧಾರಣ ಮಾಡ್ಕೊಡುದು. ಧ್ಯಾನದ ಟೈಮ್ ಅದು. ಎಲ್ಲ ಒಂದ್ ಇದ್ರ ಮಾಡ್ಕೊಂಡು ಕೂತ್ ಬಿಟ್ಟಿದ್ರು ಅವರು. ಸಾಷ್ಟಾಂಗ ಹಾಕ್ಯದ ಇದ್ರಾಗ ಉಳಿಸ್ಕೋರಿ ನನ್ನ ಕೇಳ. ಅವಾಗ ಹೇಳೋರು ಗುರುಗಳು, ಸುಮ್ಮ ನಾನು ನಾ ಏನು ಸೊನ್ನೆ ಮಾಡ್ತಾನ, ಸೊನ್ನೆ ಪ್ರಕಾರ ಇದ್ದಂದ್ರೆ ನೀವು ಉಳಿತೀಪ ಅಂದ್ರ ಅವ್ರು. ನೀ ಏನ್ ಹೇಳ್ತೀರಿ, ನನ್ನ ನನ್ನ ಜೀವನ ಹೊಂಟದ ಅಂದ್ಮ್ಯಾಗ ಮತ್ತೆ ಇನ್ನು ಕೇಳೋರು ಏನು, ಕಡೆ ಕೊನೆಗೆ ಬಂದು ನಿಂತೈತದ, ಏನ್ ಹೇಳ್ತೀರಿ ಹೇಳತ್ತ ಅಂದ್ಕೂಡ ಅವ್ನು ಹೇಳ್ರು, ಗುರುಗಳ ಇಲ್ಲ ನಾ ಒಂದ್ ಸ್ವಲ್ಪ ಅರಿವಿ ಅದಾವು, ಕ್ಯಾಮೆ ಅರಿವಿ ಎಲ್ಲ ನೀನು ತೆಗೆದ ಆ ಕಡೆ ಹೋಗಿ ಆತನ ಹಾಕೋ ಅಂದ್ರು ಗುರುಗಳು. ಹಾಕೋ ಅಂದ್ರು. ಬಂದಾಗ ನಿನ್ನ ಮೂವತ್ತು ಗುರುತು ಹತ್ಲಾರ ಶಿಸ್ತು ಎಲ್ಲ ಇವತ್ತಿ ಪಬತ್ತಿ ಮೈಯಪ್ಪ ಎಲ್ಲ ಗಾವ ಇವತ್ತಿ ಬಡ್ಕೋ ಎಲ್ಲ ಬಡ್ಕೊಂಡು ಬಡ್ಕೊಂಡು ಕೂಡಲೇ ನಾ ಹೆಂಗ್ ಕೂತೀನಿ ಕಣ್ಣು ಮುಚ್ಕೊಂಡು ಸುಮ್ಮ ಧ್ಯಾನ ಮಾಡಿ ಕೂತ್ಕೊಂಡು ಅವ್ರು ಬರ್ತಾರ. ಬಂದು ಮೊದಲು ನಾನು ಕೇಳ್ತಾರ, ಇಲ್ಲ ಯಾವರೇ ಬಂದಿದ್ದಾನಂತ ಹೇಳಿ. ನಾ ಅವ್ರಿಗೆ ಸೊನ್ನೆ ಮಾಡ್ತ ಮಾತಾಡಬೇಡಂಗಿಲ್ಲ, ನೀನು ಮಾತಾಡ ನಾನು ಮಾತಾಡಂಗಿಲ್ಲ. ಸೊನ್ನೆ ಮಾಡೋದು ಗೋನ ಅಲ್ಗಾಡ್ಸೋದು ಹಿಂಗೆ ಕೈ ಮಾಡೋದು ಇಷ್ಟ ಹೇಳ್ಬಿಟ್ರು ಗುರುಗಳು. ಆಮ್ಯಾಗ ಅಟೋಟಿಗೆ ಅವ್ರು ಒಳಗೆ ಬಂದ್ರು, ಗುರುಗಳಿಗೆ ಭೇಟಿ ಆದ್ರು. ಇಲ್ಲಿ ನಿಮ್ಮ ಮಠದಾಗ ಒಬ್ಬ ತುಡುಗು ಒಳಗೆ ಹೋದಂಗಾಗಿತ್ತು ಬಂದಾನ ಅಂತ ಕೇಳಿದ್ರು ಅವರು. ಇವಾಗ ತರ್ಕಿನ ಹುಟ್ಟಿತ್ತಲ್ಲಿ ಮಗಲಾಗಿದ್ದೀವ, ಅವಾಗ ಒಳಗೆ ಡಾಡ ಹಿಂಗೆ ಸಿಕ್ಕನೇನ ಅಂದ ಅಂದ್ಕೂಡ್ಲೆ ಗುರುಗಳು ಹೇಳಿದ್ರಲ್ಲ, ಸೊನ್ನೆ ಸೂಕ್ಷ್ಮತೆ. ಆಗ ಗುರುಗಳು ಕೇಳ್ಕೊಂಡು ಗುರುಗಳು ಸೊನ್ನೆ ಮಾಡ್ರು, ಮೌನ ಇದ್ರು ಅವ್ರ. ಇಲ್ಲಿ ಯಾರು ಬಂದಿಲ್ಲ ತಿಂಗು ಮಾಡಿ ಅವನು ಬಿಟ್ರು, ಇವಂಗ ಬಂದು ನಮಸ್ಕಾರ ಮಾಡ್ರು. ಇಲ್ಲಿ ಯಾರು ಒಳಗೆ ಮಠದಾಗ ನಿಮ್ಮ ಮಠದಾಗ ಒಬ್ಬ ತುಡುಗರು ಬಂದಿದ್ದಾರಂತ ಹೇಳಿ ಅವ ಮತ್ತು ಗುರುಗಳು ಹೇಳಿದ್ರು ಸೊನ್ನೆ ಮ್ಯಾಗ ಇರ್ಬೇಕಂತ ಹೇಳಿದ್ರಲ್ಲ. ಇವ್ರು ಹೆಂಗ್ ಗುರುಗಳು ಸೊನ್ನೆ ಮಾಡಿದ್ರು, ಅವನು ಹಿಂಗ ಹಿಂಗ ಮಾಡಿ ಕೈ ಮಾಡಿ ತಲೆ ಅಲ್ಗಾಡ್ಸಿಬಿಟ್ಟ. ಅವ್ರು ಇಲ್ಲಿ ಯಾರು ಬಂದಿರಕ್ಕೆ ಗುರ್ತು ಹತ್ತಿಲ್ಲ, ಹೋಗಿಬಿಟ್ರು.
ಎಷ್ಟು ಸೂಕ್ಷ್ಮ ಅಂದ್ರೆ ಪರಿವರ್ತನೆ ಅನ್ನೋದು ಅಲ್ಲೇ ಇರ್ತೈತೆ. ಅವಾಗ ಒಂದ ನಾನು ಜೀವನನ ನಾ ವ್ಯರ್ಥ ಎಷ್ಟೋ ಕೆಟ್ಟ ಕೆಲಸದೊಳಗೆ ಕಳೆದೀನಿ. ತುಡುಗು ಮಾಡುವುದು, ದಾರು ಕುಡಿಯುವುದು, ಅದನ್ನು ಮಾಡುವುದು, ಇದನ್ನು ಮಾಡುವುದು, ಅತ್ಯಾಚಾರ ಅನಾಚಾರದೊಳಗನ ಆಯುಷ್ಯವನ್ನು ಕಳೆದೀನಿ. ಎದ್ರ ಸಲಾಗಿ? ನನಗೆ ಯಾರೂ ಗುರುಗಳು ಸಿಗಲಾರ್ದಕ್ಕಾಗಿ, ಅದರಿಂದ ಸಮಾಧಾನ ಪಡ್ಕೊಳ್ಳಾರ್ದಕ್ಕಾಗಿ ಅದ್ರಾಗ ವ್ಯರ್ಥ ಕಳೆದ. ಬರೇ ನನಗ ಗುರುಗಳ ದರ್ಶನ ಎಂದು ಇವ್ರ ಮೂರ್ತಿನೇ ನೋಡಿಲ್ಲ. ಆದ್ರೆ ಅವರು ಬರೇ ಒಂದು ಹತ್ತು ನಿಮಿಷ ಅವರ ಸಂಸ್ಕಾರದೊಳಗ ಅವ್ರ ಒಡನಾಟ, ಅವ್ರ ಆದೇಶವನ್ನು ಪಾಲನಾ ಮಾಡಿದಕ್ಕೆ ನನ್ನ ಜೀವನನ ಉಳಿತ್ಲ ಅಂತೇಳಿ ಅವ ಆಶ್ರಮ ಬಿಟ್ಟು ಹೊರಗೆ ಹೋಗ್ಲಿಲ್ಲ. ಅಲ್ಲೇ ಗುರುಗಳಿಗೆ ನಮಸ್ಕಾರ ಮಾಡಿ, ನಾನು ನಿಮ್ಮ ಜೊತೆಗೆ ಹಾ ನೀವೇನು ಉಪದೇಶ ಕೊಡ್ತೀರ ಉಪದೇಶ ಕೊಡ್ರಿ, ನಿಮ್ಮ ಜೊತೆಗೆ ನಾವು ಸಾಧನ ಮಾಡ್ಕೋತ ಬದುಕ್ತಾರ. ನಾವು ಅವ ಒಬ್ಬ ಸನ್ಯಾಸಿ ಆಗಿ ಹೋದ. ಎಷ್ಟು ಸೂಕ್ಷ್ಮ, ಕ್ಷಣದೊಳಗಿನ ಅರ್ಧ ಕ್ಷಣವೇ ಸಾಕು ನೀನು ಒಲಿಸೋದಕ್ಕೆ, ಅದಕ್ಕೆ ಅಂದಾರ ಜ್ಞಾನಿಗಳು. ಹಂಗ ಅವ ಎಷ್ಟು ಸಮಯ ಎಲ್ಲ ಎಷ್ಟೋ ಆಯುಷ್ಯ ಕಳೆದದ್ದು ವ್ಯರ್ಥ, ಆದ್ರೆ ಸ್ವಲ್ಪ ಸಮಯ ಗುರುಗಳ ಜೊತೆ ಕಳೆದದಕ್ಕಾಗಿ ಇದು ನಾವು ನೀವೆಲ್ಲ ಕೂಡುದು ಅದ್ರ ಸಲಾಗಿನ ಸಪ್ತಾಹ ಮಾಡುದನ್ನ ಅದ್ರ ಸಲಾಗಿ ಅವ್ರು ಕಲ್ಗೋಡೆಲ್ಲ ಮಾಡಿರಲ್ಲ. ಅಂತಂತ ಅವತಾರಿಕರು ಶಿವಪ್ರಭು ಮಹಾರಾಜರಂತವ್ರು, ಮಾಧವಾನಂದ ಪ್ರಭುಜಿ ಅಂತವ್ರು, ಗಿರಿಮಲ್ಲೇಶ್ವರ ಮಹಾರಾಜರು ನೋಡಿರ್ಬೇಕು, ಬಹುಶಃ ಅವ್ರ ಕಡೆ ಉಪದೇಶ ಆಗಿರ್ಬೇಕು, ನಂಗೆ ಗೊತ್ತಿಲ್ಲ. ಆದ್ರೆ ಅಂತ ಜ್ಞಾನಿಗಳ ಜೊತೆ ಒಡನಾಟ ಮಾಡಿದ್ರು ಅವತಾರಿ ಪುರುಷರಂತೂ ಅವ್ರಿಗೆಲ್ಲ ಯಾಕಂದ್ರೆ ಬಹಳ ಸಲಿಗೆಯಿಂದ ಇದ್ದವ್ರು ಮಾಧವಾನಂದ ಪ್ರಭುಜಿಯವರು. ಯಾಕಂದ್ರೆ ದೇಶದ ಸ್ವತಂತ್ರ ಸಲುವಾಗಿ ಹೋರಾಟ, ಸಮಾಜ ಕೆಲಸ ಸಲುವಾಗಿ ಹೋರಾಟ, ಈ ಎಲ್ಲದ್ರಾಗೂ ಅವ್ರು ಇದ್ದಾರ ಕಲ್ಗೌಡ್ರು. ಹಂಗ ಅವಾಗ ಏ ಅವ್ರಿಗೇನು ಎಷ್ಟು ಮಂದಿ ಮಕ್ಕಳು ಗೊತ್ತಿಲ್ಲ, ಆದ್ರ ಸಹಿತ ಹೆಚ್ಚಾನ್ ಹೆಚ್ಚು ಕಾಲ ಅಲ್ಲೇ ಕಳೆದ್ರು ಅವ್ರು ಮಠದೊಳಗನ. ಇಲ್ಲೊಂದು ಇಲ್ಲೊಂದು ನಾಲ್ಕು ದಿನ ಊರಾಗಿದ್ದಾಗ ಮಾಡೋದು, ಮತ್ತೆ ಆ ಕಡೆ ಬಂದ್ಬಿಡುದು. ಶ್ರಾವಣ ತಿಂಗಳದಾಗ ಅದು ಒಂದೊಂದು ತಿಂಗಳವರೆಗೂ ಅಲ್ಲೇ ಸಾಧನದ ಕಾ ಟೈಮ್ದಾಗ ಅಲ್ಲೇ ಉಳಿದು ಬಿಡ್ತಿದ್ರು ಅವ್ರು ಮಠದಾಗನ. ಅವ್ರು ನಮ್ಮ ಇವರು ಮುತ್ಯ ಕಂಚ ಪೂಜಾರೊಬ್ರು, ಕಲಗೌಡ್ರು, ಒಂದು ಎಂಟತ್ತು ಮಂದಿ ಈ ಕಡೆ ಎಲ್ಲ ಭಾಗದ ಮಂದಿ, ಕೊಟ್ಲಿಗಿ, ಕೊಜನಟ್ಟಿ, ಇಲ್ಲಿ ಊರ ಮಂದಿ ಎಲ್ಲ ಅಲ್ಲೇ ಒಂದೊಂದು ತಿಂಗಳ ಸಾಧನ ಮಾಡ್ತಿದ್ರು ಶ್ರಾವಣ ತಿಂಗಳದವ್ರು. ಹಂಗ ಜೀವನದಲ್ಲಿ ಜೀವನ ಅನ್ನೋದು ಬಹಳ ಅತ್ಯಂತ ಸೂಕ್ಷ್ಮ ನಮಗ ನಿಮಗ. ಯಾಕಂತಂದ್ರೆ ಪ್ರಪಂಚ ಮಾಯ ಇದು ಏನಪ್ಪಾ ಅಂತಂದ್ರೆ ಕ್ಷಣದ ಸುಖಕ್ಕಾಗಿ ಜನ ನೀ ಕೆಡಬೇಡ, ಅಣು ಮಾತ್ರ ಸುಖವಿಲ್ಲ, ಇದ್ರಾಗ ಏನು ಸುಖ ಇಲ್ಲ ಸುಖ ಇಲ್ಲ ಅಂತ ಹೇಳ್ತೇವೆ, ಆದ್ರೆ ಅದನ್ನ ಬಿಡುದಾಗಂಗಿಲ್ಲ. ಎಲ್ಲ ಸಪ್ತಾಹಗಳಿಗೆ ಬಾರಪ್ಪ ಅಂತ ಹೇಳ್ತಾರೋ ಜ್ಞಾನಿಗಳು, ಮಹಾತ್ಮರು ಹೇಳ್ತಿರ್ತಾರೆ, ಅಲ್ಲಿ ಸಪ್ತಾಹ ಇಲ್ಲಿ ಸಪ್ತಾಹ, ಸ್ವಲ್ಪ ನಾಲ್ಕು ಹಿತವಚನಗಳನ್ನು ಕೇಳು, ನೀನು ಸ್ವಲ್ಪ ಅಧ್ಯಯನ ಮಾಡು, ಧ್ಯಾನ ಮಾಡೋದು ಹೇಳ್ತಿರ್ತಾರೆ. ಎಷ್ಟು ಸೂಕ್ಷ್ಮ ಅನ್ನೋದು ಪ್ರಪಂಚ ಪ್ರಪಂಚ ನಾವು ಇಷ್ಟೆಲ್ಲ ಬಡ್ಕೊಂಡು ಪ್ರಪಂಚ ಮಾಡ್ತೀವಿ. ಪ್ರಪಂಚದಾಗ ಒಬ್ಬ ಏನೋಪ್ಪ ಅಂದ್ರೆ ನಮ್ಮ ಆ ಒಬ್ಬ ಸಣ್ಣ ಬಾಲಕ ಸಣ್ಣಾಗಿದ್ದಾಗಿಂದ ಅವನ ಸಂಸ್ಕಾರ ಏನ್ ಪಡ್ಕೊಂಡಿದ್ದ, ಆಶ್ರಮಕ್ಕೆ ಹೋಗಿ ನಿತ್ಯ ನಿಯಮ ಉಪಾಸನ ಮಾಡೋದು, ನಿತ್ಯ ನಿಯಮದ ಬದ್ದಲ ನಾವು ತಿಳ್ಕೊಬೇಕು.
ಇದೆಲ್ಲ ಅವರೆಲ್ಲ ಮಹಾತ್ಮರ ಪ್ರಾರ್ಥನೆಗಳು, ಧ್ಯಾನ, ಕಕಡಾರತಿ, ಭಾರ ಹಿಂಗ ನಮ್ಮ ಸಂಪ್ರದಾಯದಲ್ಲಿ ಭಜನೆಗಳನ್ನ ಹಾಕಿಕೊಟ್ರ. ಹಂಗ ಒಂದು ಆಶ್ರಮ, ಆಶ್ರಮದೊಳಗೆ ಗುರುಗಳಿದ್ರು. ಅವ್ರು ದಿನಾಲು ಹುಡುಗ ನಿತ್ಯ ನಿಮ್ಗೆ ಅಲ್ಲಿ ಆಶ್ರಮಕ್ಕೆ ಹೋಗ್ತಿದ್ದ, ದಿನಾ ಹೋಗ್ತಿದ್ದ. ಅದೇ ಸಂಸ್ಕಾರದ ಆನಂದದಿಂದ ಬೆಳೆದು ಬಹಳ ಸುಂದರವಾಗಿ ಬೆಳೆದವ. ಬೆಳೆದು ದೊಡ್ಡವ ಆದ, ವಯಸ್ಸು ಹಳಿಗೆ ಬಂದ. ಅವ್ನ ತಾಯಿ ತಂದೆ ಇದ್ರು. ಅವರೆಲ್ಲ ಏನಪ್ಪಾ ಅಂತಂದ್ರೆ ವಯಸ್ಸು ಬಂದಿಪ್ಪ ನೀನು ಮದುವೆ ಮಾಡಿದ್ರು. ಮದುವೆ ಮಾಡಿದ್ರು. ಪ್ರಪಂಚಕ್ಕೆ ಅಂಟ್ಕೊಂಡ. ಪ್ರಪಂಚಕ್ಕಂದ್ರೆ ನಾವೆಲ್ಲ ಪ್ರಪಂಚದಾಗ ಗೊತ್ತಾಗತ್ತೆ, ನನ್ನ ಹೆಂಡತಿ ಹಂಗ, ನನ್ನ ನನ್ನ ಮಕ್ಳು ಹಂಗ ಅನ್ನೋದು ಇರ್ತೈತೆ ನಮಗೆಲ್ಲ. ನಾವು ಹೋಗ್ತಕ್ಕ ಅವ್ರು ಊಟನ ಮಾಡಂಗಿಲ್ಲ, ನಾವೆಲ್ಲ ತಿಳ್ಕೊಂಡಿರ್ತೀವಿ. ಹಾ ಅವಾಗ ಗುರುಗಳ ಅವ ಆಶ್ರಮಕ್ಕೆ ಹೋಗೋದು ಕಮ್ಮಿ ಮಾಡಿದವ. ಎರಡು ದಿವ್ಸಕ್ಕೆ ಹೋಗ್ಲಾಕತ್, ಮುಂದೆ ನಾಲ್ಕು ದಿವ್ಸಕ್ಕೆ ಹೋಗ್ಲಾಕತ್, ಮುಂದೆ ವಾರಕ್ಕೊಮ್ಮೆ ಹೋಗ್ಲಾಕತ್, ಆಮ್ಯಾಗ ಹದಿನೈದು ದಿವ್ಸಕ್ಕೊಮ್ಮೆ ಗುರುಗಳು ಕೇಳ್ತಾರೆ, ಯಾಕೋ ಹಿಂಗ್ಯಾಕೆ ಮಾಡ್ತಿ, ದಿನಾ ಬರ್ತಿದ್ದಿ ಮತ್ತೆ ನೀ ಹಿಂಗ್ಯಾಕೆ ತಪ್ಸ್ಲಾಕೈತಿ ಆಶ್ರಮಕ್ಕೆ ಬರೋದು ಕೇಳಿದ್ರ ಅವ್ರು. ಅವಾಗ ಅವ ಹೇಳ್ದ, ಏನ್ ಹೇಳುದ್ರಿ, ನಮ್ಮವ್ವ ನಮ್ಮಪ್ಪ ನನ್ನ ಹೆಂಡತಿ ಭಾಳ ಪ್ರೀತಿ ಮಾಡ್ತಾರೆ. ನಾ ಅಕಸ್ಮಾತ್ ಒಂದ್ ಅರ್ಧ ತಾಸು ಇಲ್ಲೇ ಆಶ್ರಮದಾಗ ಕೂತ್ನಂದ್ರೆ ಇಲ್ಲೇ ತಕನ ಕರೆ ಕೊಡ್ತಾರೆ. ಅಷ್ಟು ನನ್ನ ಮ್ಯಾಗ ಪ್ರೇಮ ನಾವು ನನ್ನ ಹೆಂಡತಿ ಅಷ್ಟು ಪ್ರೇಮ ರೀ ಭಾಳ ರೀ. ನನ್ನ ಮಕ್ಕಳಂತೂ ನಾವು ಹೋಗೋ ತಕ ಮನ್ಕೊಳಂಗನೇ ಇಲ್ಲ, ನಾವೆಲ್ಲ ಹೇಳ್ತೀವಲ್ಲ ಹೀಗೆ ಹಿಂಗೆಲ್ಲ ಹೇಳ್ತಿದ್ದವ. ಆಮ್ಯಾಗ ಅವ್ರ ಗುರುಗಳಂದ್ರು, ನೋಡಪ್ಪ ಅಧ್ಯಾತ್ಮ ಅನ್ನೋದು ಭಾಳ ಶ್ರೇಷ್ಠ ಐತಿ, ಪ್ರಪಂಚ ಅದನ್ನೇನು ನಿನಗೆ ಬಿಡತ್ತ ನಾ ಹೇಳಿಲ್ಲ, ಅದರೊಳಗೆ ಪ್ರಪಂಚ ಪ್ರಪಂಚ ಮಾಡ, ಆದ್ರೆ ಅಧ್ಯಾತ್ಮದೊಳಗೆ ಸ್ವಲ್ಪ ಸಮಯ ದಿವಸದೊಳಗೆ ಇಪ್ಪತ್ನಾಲ್ಕು ತಾಸಿನ್ಯಾಗ ಒಂದು ಎರಡು ತಾಸು ಈ ಅಧ್ಯಾತ್ಮದ ಕಡೆ ಒಲವು ಇರು. ಒಂದು ಭಜನೆಗೆ ಬಾ ದಿನನಿತ್ಯ ತಂದ್ರ ಗುರುಗಳವ್ರು. ನಾ ಎಲ್ಲ ಬರ್ಬೇಕಂತ ಕರೀರಿ, ಅದು ನಾನು ಬಿಡುವಾತು, ಅಷ್ಟು ಒತ್ತಡ ಹಿಂಗಾತು. ಆತು ಗುರುಗಳು ಅಂದ್ರು, ಆತು ಬಿಡಪ್ಪ ನೀನು, ಏನ್ ಮುಂದರೆ ಯಾವಾಗಾರ ಬಂದಿಲ್ಲ ಅಂತಂದ್ರ ಅವ್ರ ಗುರುಗಳು ಅಂದ್ರು, ಇಷ್ಟೆಲ್ಲ ಹೇಳ್ತಿ ನಿನಗ ನಮ್ಮವ್ವ ಪ್ರೇಮದಾಳ, ನಮ್ಮ ಅಪ್ಪ ಪ್ರೇಮದ, ನನ್ನ ಹೆಂಡತಿ ಭಾಳ ಪ್ರೇಮದಾಳ್ತಿ, ನಿನ್ನ ಸಲಾಗಿ ಎಲ್ಲ ತ್ಯಾಗ ಮಾಡಕ್ ತಯಾರದ. ಏ ಅವ್ರು ಹೇಳ್ತಾರ, ಅವ್ರು ಏನ್ ಹೇಳ್ತಾರಂದ್ರ, ನೀ ಏನು ನಿನ್ನ ಸಲಾಗ ಪ್ರಾಣ ಕೊಡಾಕ್ ತಯಾರು, ಪ್ರಾಣ ಕೊಡಾಕ್ ತಯಾರು ಹಿಂಗ ಅತ್ತಾರ್ರಿ ಅಂತ ಅಂದ್ಕೂಡ್ಲೆ ಗುರುಗಳು ಹೇಳಿದ್ರು, ಒಂದು ಸ್ವಲ್ಪ ಒಂದು ಸೊಂಗ ಹಾಕುನು ನಾನು ನೀನು ಕುಡಿ, ಆ ಹೆಂಗ ನೋಡುನು ಪ್ರಾಣ ಕೊಡ್ತಾರ ಗುರುಗಳು ಅಂದ್ರು. ಏನ್ ಹೇಳ ನಾವ್ ಏನ ನೀ ಏನು ಹೊಲಕ್ಕದ ಹೋಕ್ಕಿ ಮೇವ ಪೇವ ತರಾಕ್ ಮೇವ್ ತಗೊಂಬಾ, ಬಂದ ಹೊರಗೆ ಹೋಗಿ ದನಗಳ ಮುಂದ ಮನಿ ಒಳಗ ಕಾಲಿಟ್ಕೊಳ್ಳಿ ಆಯಾಸ ಆಗ್ಲಾತೈತಿ, ಸಂಕಟ ಆಗ್ಲಾತೈತಿ, ಒದ್ದಾಡ್ಕೋತ ಮನ್ಯಾಗ ಕಣ್ಣು ಬೆಳಕು ಮಾಡಿ ಸುಮ್ ಬಿದ್ದು ಬಿಡು ಅಂದ್ರೆ ಗುರುಗಳು. ಅಟ್ ಮಾಡಿದ. ಬಂದ ಮನೆಗೆ ಬಂದ ಮೇವಿನ ಪೆಂಡಿ ಹೋಗುದ, ಮನ್ಯಾಗ ಒಳಗೆ ಬಂದ ಹೊಟ್ಯಾಗ ಸಂಕಟ ಆಗ್ಲಾತೈತಿ, ನಾ ಸಾಯ್ತನ ನಾ ಸಾಯ್ತನ ಅಂತ ಹೇಳಿ ಇವರೆಲ್ಲ ಮನೆ ತುಂಬ ಓಡಾಡಕತ್ರ, ಏನ್ ಓಡಾಡಕತ್ರ, ಮಕ್ಳು ಓಡಾಡಕತ್ರ, ಅವ್ವ ಅಪ್ಪ ಓಡಾಡಕತ್ರ, ಹೆಂಗಾರ ಮಾಡಿ ಉಳಿಸ್ಕೊಳ್ಳು, ಹೆಂಗಾರ ಡಾಕ್ಟರ್ ಕರೆಸ್ರಿ, ಡಾಕ್ಟರ್ ಬಂದ ಡಾಕ್ಟರ್ ಹೇಳ್ದ ಎಲ್ಲ ಬರೋಬ್ಬರಿ ಐತಿ ಕರೆ, ಹಿಂಗೆ ಯಾಕಾಗೈತೆ ನನಗೆ ತಿಳಿವಾತಂದ ಅವ ಡಾಕ್ಟರ್. ಆಮ್ಯಾಗ ಅವ್ ಡಾಕ್ಟರ್ ಹೇಳ್ಕೊಡ್ದ ಮುಂದೆ ಮಗ್ಲಿಕ್ಕಿನ ಅವ್ರು ಹಿರಿಯರ ಅವ್ರು ನಾಲ್ಕು ಮಂದಿ ಕೂಡ್ರು, ಏ ಇವಂಗ ಗಾಳಿ ಆಗೈತೆ ಅಂದ್ರು. ಅವರು ಬಂದ್ರೆ ಗಾಳಿ ಬಿಡಿಸೋರು. ಅವ ಏನೆಲ್ಲ ಊದ್ ಹಾಕಿದ ಬೇನ್ ತಪ್ಪಲ ತಗೊಂಡು ಜಾಡಿಸಿ ಬಡದ ಹಚ್ಚ ಏನ್ ಮಾಡ್ರು ಅಳಗಾಡಲಿಲ್ಲ ಅಳಗಾಡಲಿಲ್ಲ. ಮುಂದೆ ಒಟ್ಟು ಏನು ಕ್ವಾಡ್ ಆದಂಗೆ ಬಿದ್ದು ಬಿಟ್ಟ. ಎಲ್ಲ ಔಷಧ ಮುಗೀತು. ಅವ್ರು ಎಲ್ಲ ಮಾತಾಡ್ತಿದ್ರು ಮನ್ಯಾಗ, ನಾಲ್ಕು ಎಕರೆ ಹೊಲ ಹೋಗ್ಲಿ, ಎಂಟು ಎಕರೆ ಹೊಲ ಹೋಗ್ಲಿ, ಆ ಏನು ಗಳಿಸಿದ್ದೆಲ್ಲ ಅವ್ನ ಸಲುವಾಗಿ ನಾವು ಎಲ್ಲ ಖರ್ಚು ಮಾಡಾಕ್ತಾರ, ಯಾರು ಬೇಕಾದವ್ರು ಕರ್ಕೊಂಬಂದು ಅವ್ನ ಆರಾಮ್ ಮಾಡಿರ್ತಿದ್ರು ಅವರೆಲ್ಲ. ಅವ್ನ ಸಲುವಾಗಿ ಅವ್ರ ಜೀವ ಸಹಿತ ಕೊಡಾಕ್ತಾರ ಹಿಂಗೆಲ್ಲ ಹತ್ತಿದ್ರು. ಅವ್ರ ಗುರುಗಳ ಕಡೆಗೆ ಅವ ಎಲ್ಲಾರು ಕೂಡ ಏನು ವಿಚಾರ ಮಾಡಿರ್ತಂದ್ರೆ, ಅವ ಇಲ್ಲಿ ಆಶ್ರಮ ಐತಿ ಊರಾಗ, ಆಶ್ರಮಕ್ಕೆ ಭಜನಿಗೆ ಅದು ಹೋಗ್ತಿದ್ದ, ಅಲ್ಲೊಬ್ಬರು ಗುರುಗಳು ಅದಾರ, ಮಹಾರಾಜರು ಅದಾರ, ಅವ್ರನ್ನ ಕರ್ಕೊಂಡು ಕೇಳಿ ತೋ ನೋಡಿ ಕರ್ಕೊಂಬರ್ರಿ ಏನು ಐತಿ ಗೊತ್ತಾಕೈತಿ. ಅವ್ರ ಗುರುಗಳು ಬಂದ್ರು. ಅವನೇನು ನೋಡಿದ್ರಲ್ಲ ಅವ್ರ, ಏ ಇದೇನ ಭಾಳ ಡೇಂಜರ್ ಜಡ್ ಐತಂದ್ರು ಅವ್ರು. ಯಾಕೆ ಅವ್ರ ಅವ್ರಿಗೇನ ಕೂಡಿದ್ದು ಐತದಲ್ಲ, ಇಬ್ರು ಕೂಡ ಪ್ರಪಂಚದ ಪರೀಕ್ಷೆ ಮಾಡಾತಿದ್ರು ಅವ್ರು. ಇದೇನು ಔಷಧಿ ವಾಸಿ ಆಗ್ಲಾರ್ದಂತ ರೋಗ ಐತಿ, ಭಾಳ ಕಠಿಣ ಐತಿ, ಇದಕ್ಕೆಲ್ಲ ನೀವು ತ್ಯಾಗ ಮಾಡ್ಬೇಕಾಕೈತಿ ಅಂದಾಗ ಉಳಿತಾನ ಅವ್ರು. ಏ ಏನ್ ಬೇಕಾದ್ರೆ ನಾಲ್ಕು ಎಕರೆ ಹೊಲ ಹೋಗ್ಲಿ ಅವ್ರು ಹಂಗ ಕೈ ಮಾಡಿ ಮಾಡಿ ಹೇಳ್ತಿದ್ರು. ಅವ್ರು ಮನಗಂಡ ಸನ್ನಿದಾಗ ಕೂತ್ ಬಡ್ಕೊಳ್ಳೋದು ಮಾಡೋದು ಮಾಡ್ತಿದ್ರು. ಅವ್ರ ಗುರುಗಳು ಅಂದ್ರು, ನಿಮ್ಮದು ಏನು ಒಂದು ಲಕ್ಷ ರೂಪಾಯಿ ಅಲ್ಲ, ಐವತ್ತು ಸಾವಿರ ಅಲ್ಲ, ಹತ್ತು ಸಾವಿರ ರೂಪಾಯಿ ಸಹ ಖರ್ಚು ಇಲ್ಲ ಅದಕ್ಕೆ. ಏನು ಒಂದು ಎಕರೆ ಅಲ್ಲ, ಒಟ್ಟು ಏನು ಹೊಲಾನು ಏನು ಆಸ್ತಿ ಮಾರೋದು ಕೊಳೆಮಿಲ್ಲ, ಸುಮ್ಮ ನೀವು ತ್ಯಾಗ ಮಾಡ್ರಿ ಅಂದ್ರೆ ಉಳಿತಾನ, ಸುಮ್ ತ್ಯಾಗ ಮಾಡ್ರಿ ಅಂತ ಹೇಳೋದು. ಏ ತ್ಯಾಗ ಮಾ ಏನು ಇಲ್ಲ ಅಂದ್ರೆ ಏನ್ ನಾವ್ ಏನ್ ಬೇಕಾ ತ್ಯಾಗ ಮಾಡಕ್ ತಯಾರಿದ್ದೀವಿ ಅಂದ್ರು. ಅಂದ ಕೂಡಲೇ ಹಂಗಾರ ನಾ ಔಷಧ ತೊಗೊಂಬರ್ಲ ಅಂತ ಗುರುಗಳು ಮಠಕ್ಕೆ ತಮ್ಮ ಮಠಕ್ಕೆ ಹೋದ್ರು. ಹೋಯ್ತು ಹೋಯ್ತು ಬಂದ್ರು, ಒಂದು ಗ್ಲಾಸ್ ತೊಗೊಂಬಂದ್ರು ಅವ್ರ ಔಷಧ ಔಷಧ ತೊಗೊಂಡ್ ಹಾ ಬರ್ರಿ ಯಾರು ತ್ಯಾಗ ಬರೋರು ಕುಡೀರಿ ಇದನ್ನ ಅಂತಂದ್ರು ಅವ್ರು. ಏ ಅವ್ ಹಾಕಿರ್ಲ ಮತ್ತೆ ಅವನ ಹಿಂಗಾಗ್ಯಾನ ಗಪ್ಪ ಆಗ್ಯಾನ ಅವ್ ಹಾಕಿರ್ಲ ಅಂತಂದ್ರ ಅವ್ರು. ಅಂದ ಕೂಡಲೇ ಏ ಹಂಗಿಲ್ಲ ಅಂದ್ರ ಅವ್ರ ಗುರುಗಳು. ಅವ್ರೇನಂದ್ರು, ಇದನ್ನ ಯಾರು ಕುಡಿತಿರ್ಲ ಅವ್ರು ಸಾಯ್ತೀರಿ, ಅವ್ ಉಳಿತೀನಂದ್ರು ಅವ್ರ ಗುರು. ನೀ ಯಾರು ಇದನ್ನ ಕುಡಿತೀರಿ ಅವ ಶೆಟ್ಟಿತಾನ, ಕುಡ್ದಾರ ಶೆಟ್ಟಿತೀರಿ ನೀವು, ಅವ ಜೀವಂತ ಕಾನ ಅಂದ ಕೂಡಲೇ ಇವ್ರೇನು ಎದೆ ಎದೆ ಬಡ್ಕೋತ ಸನ್ನಿದಾಗ ಕೂತಿದ್ರಲ್ಲ, ಒಮ್ಮೆ ನಾಲ್ಕೈದು ಮಾರು ಹಿಂದ್ ಸರ್ದ್ರಲ್ಲ ಬರ್ತಿದ್ ಹೋಗೋದಂತ ಹೇಳಿ ಬಾಳೆ. ಅವಾಗ ಅವರೆಲ್ಲ ಅವ್ರು ಅಳ್ಕೋತ ಅಳ್ಕೋತಾನೆ ಹೇಳ್ತಾರ, ಅವ್ನ ಹೆಂಡತಿ ಮಕ್ಳು ಹೇಳ್ತಾರ, ಅವರೆಲ್ಲ ಅವ್ರ ಅಪ್ಪ ಅದ ನೋಡ್ರಿ, ಅವ್ರ ಅವ್ವ ಅದಾರ್ರಿ, ವಯಸ್ಸಾಗೈತೆ ಅವ್ರಿಗೆ ಕುಡಿಸ್ರಿ ಅಂತಿದ್ರು ಅವ್ರ ಕೈ ಮಾಡಿ ಮಾಡಿ. ಅವ್ರು ಕುಡಿದ ಅವ್ರು ಹೆಂಗಾರ ಅವ್ರು ಹೇಳ್ತಿದ್ರು, ಮುದುಕ ಮುದುಕಿ ನಮ್ಮದೇನು ಮುಗಿಲಾಕ ಬಂದೈತಿ, ಇನ್ನೊಂದು ಆರು ತಿಂಗಳು ವರ್ಷ ಏನೋ ಅವ್ರ ಮಕ್ಕಳು ಮೊಮ್ಮಕ್ಳು ಮಾರಿ ನೋಡಿ ಆನಂದ ಕಾಲ್ ಹರಣ ಮಾಡ್ತೀವಿ, ಅಲ್ಲಿ ಅವ್ನ ಹೆಂಡತಿ ಕೂತಾಳ ಆಕಿ ಕುಡಿದ್ರಂತ ಅವ್ರು ಹತ್ತಿದ್ರು. ಆಮ್ಯಾಗ ಬತ್ತು ಅವ್ನ ಹೆಂಡತಿಗೆ ಪಾಳೆ ಬತ್ತು. ಅವ್ರ ಗುರು ಹೇಳಿ ನೋಡುವ ನಿನ್ನ ಬದಲ ಭಾಳ ಹೇಳ್ತಿದ್ದ, ಮತ್ತು ನೀನ ಅದನ್ನ ಕುಡಿದು ಬಿಡು, ಮತ್ತು ಅವನ ಎಬ್ಬಿಸಿ ಬಿಡು ಅಂದ ಕೂಡಲೇ ಆಕೆ ಸಣ್ಣಗೆ ಆಗತ್ತಂದ್ರೆ, ಸಣ್ಣ ಸಣ್ಣ ಮಕ್ಕಳು ನಿಮ್ಗೆ ಕಣ್ಣಿಗೆ ಕಾಣಂಗಿಲ್ಲ ಅಪ್ಪಗಳು ಎಲ್ಲ ಮುಂದೆ ಈ ಸಣ್ಣ ಸಣ್ಣ ಹುಡುಗರು ಕುಡ್ಕೊಂಡು ಅವೇನ್ ಮಾಡವದಾನು ಅದನ್ನೆಲ್ಲ ಜೋಪಾನ ಮಾಡಕ್ಕೆ ನಾ ಆ ಅಲ್ಲ ಅವ ಈಗ ನಾ ಆರಾಮ ಇದೀನಿ, ಮಂದ್ ನಾ ಅದನ್ನ ಕುಡಿದು ಸಾತ್ತ ಅವನು ಉಳಿಸೋದ್ರಾಗ ಏನು ಕೊಳೆ ಮೇತಿ ಅಂದ್ರೆ ಆಕಿ ಹೋ ಹೋಗ್ಯಾರ ಹೋಗ್ಲಿ ಅಂದ.
ಆವಾಗ ಗುರುಗಳಂದ್ರು, ಮತ್ತೆ ಅವ್ನ ಹೆಂಗ್ರಿ ಎಬ್ಸೋದು, ಮತ್ತೆ ನಿಮ್ಗೆ ತ್ಯಾಗ ಮಾಡ್ತಾನಾರೆ ಅಂದ್ರಿ, ಹೊಲ ಬ್ಯಾಡ, ಮನಿ ಬ್ಯಾಡ, ರೊಕ್ಕ ಬ್ಯಾಡ, ಎಲ್ಲ ಬ್ಯಾಡ, ತ್ಯಾಗರ ಅಂದ್ರಿ, ಮತ್ತೆ ಒಬ್ಬರೇ ತಯಾರಾಗಿಲ್ಲ ಅಂದ್ರ ಅವ್ರು ಎಲ್ಲಾರು ಗಪ್ಪ ಕೂತ್ ಗಪ್ಪ ಕೂತ್ಬಿಟ್ರು ಅವ್ರು. ಆ ಗುರುಗಳ ಏನಂದ್ರು, ಇದನ್ನ ನಾಳೆ ಕುಡಿಲ ಮತ್ತ ಅವ್ನ ಎಬ್ಸಲಿಲ್ಲ, ಆಟ ಮಾಡ್ರಿ ಭಾಳ ಚಲೋ ಆಕೈತಿ ಆಟ. ನೀವು ಶಟದರ ಚಲೋ, ಅವ ಉಳಿದ್ರ ಪಾಡ ಅವನು. ಆ ಗುರುಗಳು ಏನ್ ಮಾಡ್ರು, ಗಡ ಗಡ ತಾವು ಕುಡಿದ್ರು. ಏನಪ್ಪಾ ಅಂದ್ರೆ ಬದಾಮ್ ಹಾಲ ಕಟ್ಕೊಂಡ್ ಬಂದಿದ್ರು ಅವ್ರು. ಅವ್ರು ತಾವು ಹಾಲು ಕುಡಿದ್ರು, ಅವ್ರ ಬೆನ್ನ ಮ್ಯಾಗ ಬಡದ್ರು, ಎದ್ದು ಕೂತ ಅವ್ ಹೇಳಿ ನಾವು ಇಷ್ಟೈತಿ ನೋಡಿ ನಿನ್ ಪ್ರಪಂಚಕ್ಕೆ, ಯಾವ್ದ್ರ ಬೇನ್ ಹತ್ತಿ ಹತ್ತಂದ್ರ ಅವ್ರು. ಗುರು ಬೇಕು, ಇದು ಎಲ್ಲ ನಿನ್ನ ಪ್ರಪಂಚ. ಇವ್ರು ಒಂದ್ ದಿವ್ಸ ನೀನ್ ಕೈ ಬಿಡಾರ ಇವ್ರು. ವಯಸ್ಸಾಗಣಾರೆ ಕಡೆಗೆ ನಿನ್ ಹೋದ ಯಾವ್ದ್ರ ಗುಡಿಯಾಗ ಕುಣಿಸಿ ಬರಾರ ಹೋದ, ಇಲ್ಲಿ ಯಾಕೆ ಕೂತ್ ಕೆಮ್ಮತಿ, ಅಲ್ಲಿ ಯಾಕೆ ಕುಡ್ತಿ, ನಮಗೆಲ್ಲ ಕೆಲವೊಂದು ಕಣ್ಣಿಗೆ ಕಾಣ್ತವೆ, ನಮಗೂ ವಯಸ್ಸಾಗೈತಿ, ಮುಂದ್ ಬರ್ತೈತಿ ಪಾಳೆ, ಅಲ್ಲಿ ಯಾಕೆ ಕುಡ್ತಿ, ಇಲ್ಲಿ ಯಾಕೆ ಕುಡ್ತಿ, ಎಲ್ಲಿ ಕೂತ್ರು ನೀನ ಕಟ್ಟಿದ ಮನ್ಯಾಗ ನೆನ್ಕೊಂಡ್ರು ಬಿಡುದಿಲ್ಲ. ನೀ ಐತಿ ನನ್ನ ಮನುಷ್ಯನ ಖಾತ್ರಿ ಐತಿ ನನಗೆ, ನಾನ ಇಪ್ಪತ್ತೈದು ಲಕ್ಷ ಕೊಟ್ಟು ಆ ಕಟ್ಸಿನ ಅಂತ ಹೇಳ್ತಿ. ಅವ್ರು ಹೇಳ್ತಾರ, ಬೀಗರು ಬಂದಾರ, ಎಲ್ಲ ಚಲೋ ಚಲೋ ಮಂದಿ ಬಿಟ್ಕೊಂಡ್ ಬಂದಾರ, ಕೂತ್ ಕೆಮ್ಮ ಬೇಡ, ಹೊರಗೆ ಹೋಗಿ ದೂರ ಕೂತ್ ಕೆಮ್ಮ ಅಂತ ಹೇಳ್ತಾರ. ನಾ ಇಪ್ಪತ್ತೈದು ಲಕ್ಷ ಕೊಟ್ಟು ಕಟ್ಟಿನ ನಿನ್ನೆ ಯಾರು ಕೇಳ್ತಾರ ಇಲ್ಲಿ, ಮುಗದೇ ಇರ್ತೈತಿ ನಿಂದ ಆಟ ಅಲ್ಲಿ. ಹಿಂಗ ಪ್ರಪಂಚ ಅನ್ನೋದು ಇಷ್ಟು ಸೂಕ್ಷ್ಮ ಐತಿ. ನಾವು ನೀವು ಅದೇ ಪ್ರಪಂಚದೊಳಗೆ ಬದುಕಲಾಕತ್ತಿದೀವಿ. ಆದ್ರೂ ಸಹಿತ ಪ್ರಪಂಚ ಅನ್ನೋದು ಜಗತ್ತಿನ ನಿಯಮ ಪ್ರಕಾರ ಅದೇನು ಸುಳ್ಳಲ್ಲ, ಪ್ರಪಂಚನ ಸತ್ಯತ ಅಲ್ಲ. ಹಂಗ ನಾವು ಜೀವನದಲ್ಲಿ ಪ್ರಪಂಚದೊಳಗೆ ಇದ್ದುಕೊಂಡು ಪರಮಾರ್ಥ ಮಾಡೋದಂತ ಇವರೆಲ್ಲ ಅವರು ಕಲಗೋಡರಾಗಲಿ, ಆ ನಮ್ಮ ಮಾಧವಾನಂದ ಪರ ಶಿಷ್ಯ ಪರಂಪರೆ ಈ ಏನಪ್ಪ ಜಗತ್ತಿನೊಳಗ ಎಲ್ಲಾರು ಒಂದು ದಿವಸ ಹೋಗೋದೈತಿ. ಎಲ್ಲಾ ಶರೀರ ಧಾರಣ ಮಾಡ್ಕೊಂಡ್ ಬಂದವ್ರು ಜ್ಞಾನಿಗಳಿದ್ರು ಅವರು ಒಂದು ದಿವಸ ಶರೀರ ವಿಸರ್ಜನೆ ಮಾಡ್ಬೇಕು. ಅವ್ರ ಆತ್ಮ ಅಮರ. ನಮಗೇನಪ್ಪ ಅಂದ್ರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಸಂಚಾರ. ನಮಗ ಪುನರಪಿ ಜನನಂ ಪುನರಪಿ ಮರಣಂ. ಅವ್ರ ಜ್ಞಾನಿಗಳಿಗೆ ಈ ಜನನ ಮರಣದ ಬಾಧೆಯನ್ನು ಕಳ್ಕೊಂಡು ಆದಂತವ್ರು. ಅವ್ರು ಯಾವಾಗ ಇಚ್ಛಾ ಮಾಡ್ತಾರ ಮತ್ತೆ ಹೆಂಗ ಅವತಾರಿಕರು ಬಂದ್ರಲ್ಲ, ರಾಮ ಅವತಾರದ ರಾಮ, ಕೃಷ್ಣ ಆದವ್ರು ಕೃಷ್ಣ ಆಗಿ ಬಂದ್ರು. ಹ್ಮ್ ಹಂಗ ಎಷ್ಟು ಅವತಾರಗಳಾಗಿ ಹೋಗ್ಯಾವಲ್ಲ ಅವತಾರಿಕರು. ಅವ್ರು ಹೇಳ್ತಾರ, ಅವರೆಲ್ಲ ಈ ಭಗವದ್ಗೀತೆ ನೀವೆಲ್ಲ ಅಧ್ಯಯನ ಮಾಡಿ ಯದಾ ಯದಾ ಈ ಧರ್ಮಸ್ಯ ಗ್ಲಾನಿ ಇರ್ಬೋದು. ಈ ಭೂಮಿ ಮ್ಯಾಗ ಯಾವಾಗ ಅಧರ್ಮ ಹೆಚ್ಚಾಕತಿ, ಆ ಧರ್ಮ ಗ್ಲಾನಿ ಆಕತಿ. ಆಗ ಅವ್ರ ಅವತಾರ ತಾಳೆ ಬರ್ತಾರ, ಅವತಾರ ಕಾರ್ಯ ಮಾಡ್ತಾರ, ದೇಶದ ಸಂರಕ್ಷಣೆ ಮಾಡ್ತಾರ. ಆ ಏನಪ್ಪಾ ಅಂತಂದ್ರೆ ಇದಕ್ಕಿಂತಲೂ ಮಹತ್ವ ಏನಪ್ಪಾ ಅಂತಂದ್ರ ಸಜ್ಜನರನ್ನ ಕಾಯ್ತಾರ, ದುರ್ಜನರ ನಾಶ. ಎಲ್ಲ ನೋಡಿ, ರಾಮ ಅವತಾರದಾಗ ಬಂದ್ರು ರಾವಣನ ವಧೆ, ಕೃಷ್ಣ ಅವತಾರದಾಗ ಕೌರವರ ಸರ್ವನಾಶ. ಹಂಗ ಅವತಾರ ಕಾರ್ಯಕ್ಕೆ ಬಂದಂತವ್ರು ಅವತಾರ ಕಾರ್ಯ ಮಾಡಿ ಅವ್ರ ಅವತಾರ ಕಾರ್ಯ ಮುಗಿಸ್ಕೊಂಡು ಹೋದ್ರಲ್ಲ ಅವ್ರು. ಅವ್ರು ಕೃಷ್ಣ ಪರಮಾತ್ಮ ನೋಡು ನೋಡಿ ಯಾವಾಗ ಅವರು ಕೊನೆಯ ಗಳಿಗೆ ಒಂದು ದ್ವಾರಕೆಯೊಳ ಅರವತ್ತು ಸಹಸ್ರ ಸುತ್ತರು. ಅವನು ದ್ವಾರಕಾಪಟ್ಟಣದೊಳಗ ಅರವತ್ತು ಸಹಸ್ರ ಸುತ್ತರು ಅಂದ್ರೆ ಮಕ್ಕಳು ತಾವು ಕೃಷ್ಣನಿಗೆ ಅರವತ್ತು ಸಾವಿರ ಮಕ್ಕಳು, ಹದಿನಾರು ಸಾವಿರ ಸತಿಯರೊಡನೆ ಪರಿಣಾಮ, ಹದಿನಾರು ಸಾವಿರ ಮಂದಿ ಹೆಂಡತ್ತವು. ದ್ವಾರಕೆಯೊಳ ಅರವತ್ತು ಸಹಸ್ರ ಸುತ್ತರು ಹದಿನಾರು ಸಾವಿರ ಸತಿಯರೊಡನೆ ಪರಿಣಮಿಸಿ ಯಾರೂ ದಿಕ್ಕಿಲ್ಲದಂತೆ ಸೇರಿ ಗಿಡದಡಿಯ ಸೋ ಎಲ್ಲೋ ಒಂದು ಗಿಡದ ತೆಳಗ ಮನ್ಕೊಂಡಿದ್ದ ಬ್ಯಾಡ ಬಂದ ಅವನ ಅಂಕ ಅಂಗಾಲೊಳಗ ಅದೇನೋ ಪದ್ಮ ಇತ್ತು. ಅದು ಏನೋ ನಾವು ಒಂದು ಪ್ರಾಣಿಗತೆ ಕಂಡು ಕೂಡಲೇ ಅದಕ್ಕೆ ಬಾಣ ಬಿಟ್ಟ. ಅಲ್ಲಿ ಅವನು ಪದ್ಮಕ್ಕೆ ಅದು ಏನು ಬಡಿತು ಬಾಣ, ಅಲ್ಲಿ ಜೀವ ಬಿಟ್ಟ ಕೃಷ್ಣ ಪರಮಾತ್ಮ. ಹಿಂಗ ಏನೆಲ್ಲ ಮಾಡಿದ ಜಗತ್ತನ್ನ ಆಳಿದಂತವ್ರ ಸಹಿತ ಸಾವು ಬಿಟ್ಟಿಲ್ಲ. ಸಾವು ಯಾರನ್ನು ಬಿಡುದಿಲ್ಲ, ಆದ್ರೆ ಸಾವಿನಲ್ಲಿ ಮಹತ್ವ ಐತಿ. ಸಾವನ್ನ ನಾವು ಯಾವ ರೀತಿ ಸ್ವೀಕಾರ ಮಾಡ್ಬೇಕಂತಂದ್ರೆ ಅವರೆಲ್ಲ ಜ್ಞಾನಿಗಳು ಹೆಂಗೆ ಅವ್ರ ಸಿದ್ದೇಶ್ವರ ಸ್ವಾಮಿಗಳು ಕೊನೆಗಳಿಗೆ ಅವ್ರವ್ರು ಕೆಲವೊಂದು ನೋಡ್ಬೇಕ್ರಿ. ಅವ್ರು ಅವ್ರು ಏನನ್ನೂ ಬಯಸಲಿಲ್ಲ. ನಾವೆಲ್ಲ ಚಟ್ಪಡಿಸ್ತೇವೆ, ನಾನು ಹೊರಗಿನ ದೇಶಕ್ಕೆ ಹೋಗ್ರಿ, ಅಲ್ಲಿ ಹೋರಿ ಇಲ್ಲಿ ಹೋರಿ ಆರಾಮ್ ಮಾಡ್ಕೊಂಬರ್ರಿ ಚಟ್ಪಡಿಸ್ತಿರ್ತೀವಲ್ಲ, ಅವ್ರೇನು ಬೇಡ. ಅದು ಪ್ರಕೃತಿ ಸೃಷ್ಟಿ, ಪ್ರಕೃತಿ ಒಳಗ ಈ ಪಂಚಮಹಾಭೂತಗಳು ಹಂಚಿಕೊಂಡ ಇದು ಜನ್ಮ ತಾಳೈತಿ. ಇದೇ ಪಂಚಮಹಾಭೂತದಿಂದ ಏನು ಸಿಕ್ಕೈತಿ ಆಹಾರವನ್ನು ಸೇವನೆ ಮಾಡಿ ದ್ವಾರದಾಗೈತಿ. ಅದ ಒಂದು ಹರಿ ಆತು, ವಯಸ್ಸಾತು, ಮುಪ್ಪಾತು, ಕೊನೆಗೆ ಅದೇ ಪಂಚಮಹಾಭೂತದೊಳಗೆ ಅದರ ಲೀನ ಆಕೈತಿ. ಅದಕ್ಕೇನು ದುಃಖ ಪಡುವಂಥದ್ದು ಏನಿಲ್ಲ. ಅವ್ರ ಜ್ಞಾನಿಗಳಲ್ಲೇ ಅಂಥದ್ದು ಇರ್ತೈತಿ ಭಾವನೆಗಳು. ನಾವೆಲ್ಲ ಏನೆಲ್ಲ ಮಾನಸಿಕವಾಗಿ ದುಃಖ ಮಾಡ್ಕೋತೀವಿ, ಮತ್ತು ಸ್ವಲ್ಪ ಮರಿತೀವಿ, ಮುಂದೆ ಮತ್ತೆ ಒಂದು ತಿಂಗಳು ಎರಡು ತಿಂಗಳು ಹೋತಂದ್ರೆ ಎಲ್ಲಾ ಮರ್ತು ಮತ್ತೆ ನಮಗೆ ಕಾಯಕ ಚಾಲು ಆಗಿಬಿಡ್ತದೆ. ಹಂಗ ಜೀವನ ಬಹಳ ಮಹತ್ವ ಐತಿ. ಇದೊಂದು ಪುಣ್ಯಾರಾಧನೆ ತಾವೆಲ್ಲ ಈ ಗ್ರಾಮದ ಹಿರಿಯರು, ಅವರೆಲ್ಲ ಗೌಡರ ಸಂಬಂಧಿಕ ಬಳಗ, ಈ ಸಂಪ್ರದಾಯದ ಸಾಕಷ್ಟು ಮಂದಿ ಭಕ್ತಾದಿಗಳು ಇಲ್ಲಿ ಬಂದಿದ್ದಾರೆ. ತಾವೆಲ್ಲ ಈ ಜನ್ಮ ಅತ್ಯಂತ ಮಹತ್ವದ್ದು, ಮಾನವ ಜನ್ಮದ ಶ್ರೇಷ್ಠತೆಯನ್ನ ನಾವು ತಿಳ್ಕೊಬೇಕಪ್ಪ ಅಂದ್ರೆ ಮಹಾತ್ಮರ ಜ್ಞಾನಿಗಳ ಒಡನಾಟ, ಸಂತರ ಒಡನಾಟ, ಜ್ಞಾನಿಗಳ ಇಂತಹ ಒಂದು ಸತ್ಪುರುಷರ ನಾವು ಎಷ್ಟೋ ಕ್ಷಣಗಳನ್ನು ವ್ಯರ್ಥ ಕಳೆದಿರ್ತೀವಿ. ಹಂಗ ಇಂಥ ಒಂದು ಅಧ್ಯಾತ್ಮದೊಳಗೆ ನಾವು ಕಳೆದೀವಪ್ಪ ಅಂತಂದ್ರೆ ನಾವು ಜೀವನ್ ಮುಕ್ತರು ಅನ್ನುವಂಥ ಒಂದು ಜ್ಞಾನಿ ಹೇಳ್ಯಾರ. ತಾವೆಲ್ಲ ಈ ಕಾರ್ಯಕ್ರಮ ಭಾಗಿಯಾದಂತ ಎಲ್ಲರೂ ನಿಮ್ಮನ್ನೆಲ್ಲರೂ ಆ ಪರಮಾತ್ಮ ಆ ಗುರಿ ಅಡಿಗೆ ಅಂದ್ರೆ ಜೀವನ್ ಮುಕ್ತಿ ಅಡಿಗೆ ಕರ್ಕೊಂಡು ಹೋಗಿ ನಮ್ಮನ್ನೆಲ್ಲ ಮುಕ್ತರನ್ನು ಮಾಡ್ಲಿಕ್ಕೆ ಬೇಡಿಕೊಂಡು ಎರಡು ಮಾತು.
ಸದ್ಯ ಹೂ ಬೀಳ್ತಾವ, ದಯವಿಟ್ಟು ದೂರದವ್ರು.